ಕೋಲಾರ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಕೋಮುಲ್ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಜಿದ್ದಾಜಿದ್ದಿನಿಂದ ಈ ಒಂದು ಚುನಾವಣೆ ನಡೀತಾ ಇದ್ದು, ಪ್ರತಿಯೊಬ್ಬ ಮತದಾರರನ್ನ ಕೂಡ ಪೊಲೀಸರು ಚೆಕ್ ಮಾಡಿ ಬಿಡ್ತಾ ಇದ್ದಾರೆ. ಇನ್ನು ಪ್ರವಾಸದಿಂದ ನೇರವಾಗಿ ಮತದಾನ ಕೇಂದ್ರಕ್ಕೆ ಮತದಾರರು ಬರ್ತಾ ಇದ್ದು, 12 ಸ್ಥಾನಗಳಿಗೆ ಈ ಒಂದು ಚುನಾವಣೆ ನಡೀತಿದ್ದು, 29 ಅಭ್ಯರ್ಥಿಗಳು ಕಣದಲ್ಲಿದ್ದರೆ 855 ಮಂದಿ ಮತದಾರರು ಮತದಾನವನ್ನ ಚಲಾಯಿಸುತ್ತಿದ್ದಾರೆ. ಇನ್ನು ತೀವ್ರ ಪೈಪೋಟಿಯಿಂದ ಈ ಒಂದು ಚುನಾವಣಾ ಪ್ರಕ್ರಿಯೆ ನಡೀತಾ ಇದೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ನಾವು ನೋಡ್ಕೊತೀವಿ. ಮೊಬೈಲ್ಸ್ ಎಲ್ಲ ಇಲ್ಲೇ ಇಟ್ಬಿಡಿ.
ಮೊಬೈಲ್ ಯಾರಿಗೂ ಬಿಡಲ್ಲ, ಅಲ್ಲಿ ಒಳಗಡೆ ತಗೊಂಡು ಹೋಗ್ಬಾರ್ದು.